ಎಲ್ಲ ಕಾರ್ಯಕರ್ತರು ಮುಖಂಡರು ಚುನಾವಣೆಯಲ್ಲಿ ಗೆದ್ದವರು ಸೋತವರು ಎಲ್ಲರೂ ಕೂಡ ಆಹ್ವಾನನ ಕಳಿಸ್ಕೊಟ್ಟಿದ್ದು ಅವರೆಲ್ಲ ಬಂದು ನಮ್ಮ ಶಿಸ್ತು ನಮ್ಮ ಪಕ್ಷದ ಶೋಧನಾ ಸಮಿತಿಯವರಿಗೆ ಅವರು ಎಲ್ಲ ಬಂದು ಅವರ ಅಭಿಪ್ರಾಯಗಳನ್ನು ತಿಳಿಸಿದ್ದಾರೆ ವರದಿಗಳನ್ನು ಕೊಟ್ಟಿದ್ದಾರೆ ಸೊ ಅವರೆಲ್ಲ ಕಂಪೇಲ್ ಮಾಡಿ ಹೋಗ್ತಾರೆ ನಾವು ಎಲ್ಲ ಮಾತಾಡಿದ್ದೀವಿ ಸಾಯಂಕ ಮಧ್ಯಾಹ್ನ ಸಿ ಎಂ ಬರೋರಿದ್ದರು ಈಗ ಸಾಯಂಕಾಲ ಅವರು ಹೋಡ್ಕೆ ಮುಚ್ಚಿದಾಗೆ ಅವ್ರಿಗೂ ಕೂಡ ಅವರು ಭೇಟಿ ಮಾಡ್ತಾರೆ ಅವರು ಬಂದು ಅವ್ರ ಹತ್ರ ಏನು ಅನೇಕ ಸಲಹೆಗಳನ್ನು ವಿಚಾರಗಳನ್ನು ತಿಳಿಸ್ತಾರೆ ಸೊ ಎಲ್ಲ ಕಾರ್ಯಕರ್ತರು ಮುಂದಕ್ಕೆ ಏನು ಮುಂದಕ್ಕೆ ಯಾವ ರೀತಿ ನಾವು ಕಾರ್ಯರೂಪ ಮಾಡಬೇಕು ಅಂತ ಅವೆಲ್ಲ ಸುಳ್ಳು ಯಾವ ಹೊಂದಾಣಿಕೆಲ್ಲ ಏನಿಲ್ಲ ಇಡೀ ರಾಜ್ಯದಲ್ಲಿ ಎಲ್ಲ ಕಾರ್ಯಕರ್ತರು ಕೊಟ್ಟಾಗಿ ದುಡಿದ್ದಾರೆ ಎಲೆಕ್ಷನ್ ಟೈಮು ನಮಗೆ ಸ್ವಲ್ಪ ಅಂಡರ್ ಗ್ರೌಂಡ್ ಕರೆಂಟ್ ಬಗ್ಗೆ ನಮಗೆ ಗೊತ್ತಾಗಲಿಲ್ಲ ಅಷ್ಟೇ ಎಲ್ಲ ಕಾರ್ಯಕರ್ತರು ಪಕ್ಷಕ್ಕೋಸ್ಕರ ದುಡಿದಿದ್ದಾರೆ ಎಲ್ಲೂ ಕೂಡ ಅಂಡರ್ಸ್ಟ್ಯಾಂಡಿಂಗ್ ಇರಲಿಲ್ಲ ಏನು ಇರಲಿಲ್ಲ ನಾವೇ ಒತ್ತಾಯ ಮಾಡಿ ಕೆಲವು ಮಂತ್ರಿಗಳನ್ನು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ನ ನಿಲ್ಲಿಸಿ ಅಂತೇಳಿ ಪಕ್ಷ ಒಗ್ಗಟ್ಟ ಕೆಲಸ ಮಾಡಲಿ ಅಂತ ಒತ್ತಾಯ ಮಾಡಿ ಕೆಲವು ಕಾರ್ಯಕರ್ತರನ್ನ ನಾವು ನಿಲ್ಲಿಸಿದ್ದೀವಿ ಅದರಲ್ಲೇನು ಅನುಮಾನ ಏನಿಲ್ಲ ಕೆಲವು ಗೆದ್ದಿದ್ದಾರೆ ಕೆಲವು ಸೋತಿದ್ದಾರೆ ಅಷ್ಟೇ ಅವ್ರು ಮುಂದಕ್ಕೆ ನಮ್ಮ ಪಕ್ಷಕ್ಕೆ ಒಂದು ದೊಡ್ಡ ಆಸೆ ಆಯ್ತಾರೆ ಮುಂದಕ್ಕೆ ಹೊಟ್ಟು ಬಿಡಿದ್ದಾರೆ ರಾಜಕಾರಣ ಮಾಡ್ತಾ ಇದಾರೆ ಅಷ್ಟೇ ಏನಿದೆ ಅದರಲ್ಲಿ ಯಾವ ವಿಚಾರ ಏನಿದೆ ರಾಜಕಾರಣ ಮಾಡಬೇಕು ಅಸೆಂಬ್ಲಿ ಎಲೆಕ್ಷನ್ ಅಸೆಂಬ್ಲಿ ಬರ್ತಾ ಇದೆ ಅದಕ್ಕೆ ಮಾಡ್ತಾ ಇದಾರೆ ಅಷ್ಟೇ ಎಲ್ಲ ಅವ್ರು ಮಾಡ್ದಂತ ಎಲ್ಲ ಏನ್ ದರಿದ್ರ ಮಾಡ್ಬೇಕು ಎಲ್ಲ ಕಂಪ್ಲೀಟ್ ಅವ್ರು ಮಾಡಿದ್ದಾರೆ ಅವ್ರು ಮಾಡಿದ್ನ ಅವರೇ ಎಕ್ಸ್ಪೋಸ್ ಮಾಡ್ತಾ ಇದ್ದಾರೆ ನಾವು ಅಸೆಂಬ್ಲಿ ಅದಕ್ಕೆ ಏನು ಉತ್ತರ ಕೊಡ್ಬೇಕು ಕೊಡ್ತೀವಿ ಹಾ ಈಗ ಹೋಗ್ತಾ ಇದ್ದೀನಿ ಇಲ್ಲಿಂದ ಹೋಗ್ತಾ ಇದ್ದೀನಿ ಕಾವೇರಿ ಇದು ಈಗಾಗಲೇ ಬೆಳಗ್ಗೆ ನಾನು ನಮ್ಮ ಅಡ್ವೊಕೇಟ್ಸ್ ಹತ್ರ ಎಲ್ಲ ಡೆಲ್ಲಿ ಅಡ್ವೊಕೇಟ್ಸ್ ಹತ್ರ ಎಲ್ಲ ಮಾತಾಡಿದ್ದೀನಿ ಇಲ್ಲಿ ಅಡ್ವೊಕೇಟ್ಸ್ ಎಲ್ಲ ತೀರ್ಪನ್ ಬಗ್ಗೆ ಈಗ ನಾವು ಮುಖ್ಯಮಂತ್ರಿಗಳು ಕೂತ್ಕೊಂಡು ಅವರು ಒಂದು ಟಿ ಎಂ ಸಿ ಏನ್ ಅಂತ ಹೇಳಿದ್ದಾರೆ ಇನ್ನ ನಮಗೆ ಮಳೆ ಸಾಕಷ್ಟು ಮಳೆ ಇಲ್ಲ ಆದರೂ ಅವರು ಬಿಡಬೇಕು ಅಂತ ಹೇಳಿದ್ದಾರೆ ಅದಕ್ಕೇನು ತೀರ್ಮಾನ ಮಾಡಬೇಕು ಅವರು ರೈಟಿಂಗಲ್ಲಿ ನಾನು ಕಳಿಸ್ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಅಫಿಷಿಯಲ್ಲಾಗಿ ನಮ್ಮ ಅಡ್ವೊಕೇಟ್ಸ್ ಮೋಹನ್ ಖಾತರ್ಗಿ ಮತ್ತು ಅವರು ಕೆಲವು ಸಲಹೆಗಳನ್ನು ಕೊಟ್ಟಿದ್ದಾರೆ ಅದನ್ನು ಈಗ ನಾನು ಮುಖ್ಯಮಂತ್ರಿಗಳು ಮತ್ತು ನಮ್ಮ ಆಫೀಸರ್ಸೆಲ್ಲ ಮಾತಾಡಿ ನಿಮ್ಗೆ ತಿಳಿಸ್ತೀವಿ